ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಅಗದಿ ರುಚಿಯಾದ ಒಂದು ಚಟ್ನಿ ರೆಸಿಪಿನ ತೋರಿಸ್ಲಿಕ್ಕೆ. ಇದೇನದ ಮನೆಯೊಳಗಿದ್ದ ಸಾಮಾನಿಂದ ಅಗದಿ ರುಚಿಯಾಗಿ ಮಾಡ್ಕೋಬೋದು. ಭಕ್ರಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಹೊಂತದ ಈ ಚಟ್ನಿ. ಮಾಡಲಿಕ್ಕೂ ಅಷ್ಟ ಸರಳದ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದು ಈ ವಿಡಿಯೋದೊಳಗೆ ನೋಡೋಣ. ಈಗ
ಇಲ್ಲಿ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ. ಅದಕ್ಕೆ ಏನದ ಎಣ್ಣೆ ಹಾಕೋಣ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ. ಇದಕ್ಕೆ 2 ಚಮಚದಷ್ಟು ಎಳ್ಳು ಹಾಕೊಳಕತ್ತೀನಿ, ಬಿಳಿ ಎಳ್ಳು. ಒಂದು ಹೆಚ್ಚಿದ ಉಳ್ಳಾಗಡ್ಡೆ ಹಾಕೊಳಕತ್ತೀನಿ. ಇವು ಕೈ ಹಾಕ್ಕೊಂಡಿದ್ದೀನಿ. ಇದು ನೋಡ್ರಿ, ನಾನು 4 ದೊಡ್ಡ ಟೊಮೆಟೊ ಕಾಯಿ ತೊಗೊಂಡಿನಿ. ಇವನೇನದ ಹಿಂಗೆ ಉದ್ದಾಗಿ ಹೆಚ್ಚಿಟ್ಕೊಂಡಿನಿ. ಈಗ ಇವನ್ನ ಇದಕ್ಕೆ ಹಾಕೋಣ. ಇನ್ನೊಮ್ಮೆ ಕೈ ಆಡ್ಸ್ಕೋಣ. 4 ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಎಣ್ಣೆ ಒಳಗೆ ಏನದ ಚಲೋತ್ನಂಗೆ ತಾಳಿಸ್ಕೋಬೇಕು ಇವನ್ನ. ಇದು ಎಲ್ಲ ತಾಳೆದೀಗ ಟೊಮೆಟೊಕಾಯಿ, ಹಸಿಮೆಣ್ಸಿನ್ಕಾಯಿ. ಇಲ್ಲ ಏನದ ಒಂದು 5-6 ಕಡ್ಡಿಯಷ್ಟು ಕರಿಬೇವು ಹಾಕ್ಲಿಕತ್ತೀನಿ ಇದಕ್ಕೆ. ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೋಣ. ಕೊತ್ತಂಬರಿ ಹಾಕೋಣ. ಸ್ವಚ್ಛ ತೊಳೆದಿಟ್ಕೊಂಡಿದ್ದು ಕೊತ್ತಂಬರಿನ ಹಾಕ್ಕೊಂಡು ಇನ್ನೊಮ್ಮೆ ಕೈ ಆಡ್ಸ್ಕೊಂಡಿದ್ದೀನಿ. ಇದು ನೋಡ್ರಿ, ತೊಳೆದದ್ದು ಕೊತ್ತಂಬರಿ ಕಡ್ಡಿನೂ ಹಾಕೊಳಕತ್ತೀನಿ ನಾನು. ಅಂದರೆ ಚಟ್ನಿ ಘಮ ಆಗಿ ಚಲೋ ಆಗ್ತದೆ. ಇದನ್ನು ಒಮ್ಮೆ ಏನದ ಕೈ ಆಡ್ಸ್ಕೋಣ. ಈಗ ನೋಡ್ರಿ, ಎಲ್ಲ ಏನದ ಚಲೋತ್ನಂಗೆ ತಾಳೆದ. ಈಗ ನಾನು ಏನದ ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೆ ನಾನು ಅರ್ಧ ಚಮಚದಷ್ಟು ಹುರಿದ ಮೆಂತ್ಯ ಪುಡಿ ಹಾಕ್ಲಿಕತ್ತೀನಿ. ಈ ಹುರಿದ ಮೆಂತ್ಯ ಪುಡಿ ಇಲ್ಲ ಅಂದ್ರೆ ನೀವು ಎಣ್ಣೆಯೊಳಗೆ ಎಳ್ಳು ಹಾಕ್ತಿರಲ್ಲ, ಅವಾಗ ಒಂದು 4 ಕಾಳು ಮೆಂತ್ಯ ಹಾಕೋಬಹುದು. ಇಲ್ಲಿಗ ಮೆಂತ್ಯ ಪುಡಿ ಹಾಕೋಣ. 2 ತುಂಡಿನಷ್ಟು ಬೆಲ್ಲ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ಪೂರ್ಣ ತಣ್ಣಗಾದ್ಮೇಲೆ ರುಬ್ಬೋಣ ಅಂತ. ಈ ಬುಟ್ಟಿಗೆ ಏನದ ಇದನ್ನೆಲ್ಲ ತಕ್ಕೊಂಬಿಡೋಣ. ಮೊದಲಿಗೆ ಏನದ ಒಳ್ಳೆ ಸ್ವಚ್ಛ ಮಾಡ್ಕೊಳ್ಳೋಣ. ಒಮ್ಮೆ ಒದ್ದೆ ಅರ್ಬಿಲೆ ಒರೆಸ್ಕೊಂಡಿನಿ. ಈಗೇನದ ಒಣ ಅರ್ಬಿಲೆ ಒಮ್ಮೆ ಒರೆಸ್ಕೊಳ್ಳೋಣ ಇದನ್ನು. ಹೀಗೆ ರುಬ್ಕೊಂಡು ನಾನು ಸ್ವಚ್ಛ ತೊಳ್ಕೊಂಬಂದೀನಿ. ಇದೇನೀಗ ಎಲ್ಲ ತಾಳ್ಸ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕೊಳಕತ್ತೀನಿ ನಾವು ಒಳಗೆ.
ನೀರು ಹಾಕೋದು ಏನು ಬೇಡ, ಬೇಕಾಗಂಗಿಲ್ಲ ಇದಕ್ಕೆ. ನೋಡಿರಿ, ಎಲ್ಲ ಹಾಕೊಂಡು ಈಗೇನದ ರುಬ್ಕೊಂಡಿದ್ದನ್ನು ನೋಡಿರಿ, ರುಬ್ಲಿಕತ್ತೀನಿ. ಇದಕ್ಕೇನದ ನೀರು ಹಾಕೊಳ್ಳೋದು ಏನೂ ಬೇಕಾಗಂಗಿಲ್ಲ, ಯಾಕಂದ್ರೆ ಟೊಮೆಟೊ ಹಣ್ಣೊಳಗೆ ನೀರು ಇರ್ತದೆ, ಉಳ್ಳಾಗಡ್ಡೆ ಒಳಗೆ ಇರ್ತದೆ, ಮತ್ತು ಉಪ್ಪು ಬೆಲ್ಲ ಹಾಕೋಣ ನೀರು ಭಾಳ ಬಿಡ್ತದೆ. ಹಿಂಗಾಗಿ ಏನು ನೀರು ಹಾಕ್ಲಾರ್ದೆ ಇದಕ್ಕೆ ಹಿಂಗೆ ರುಬ್ಕೋಬೇಕು, ಅಂದ್ರೆ ಟೇಸ್ಟ್ ಆಗ್ತದೆ. ನೀರು ಹಾಕಿದ್ರೆ ಏನಂತ ಭಾಳ ಅಳ್ಳಕ್ಕೆ ಆಗ್ತದೆ ಮತ್ತು ಟೇಸ್ಟ್ ಹೋಗ್ಬಿಡ್ತದೆ ಎಲ್ಲ ಚಟ್ನಿದು. ಹಿಂಗಾಗಿ ನೀರು ಹಾಕೊಳ್ಳಾರ್ದಂಗೆ ಏನದ ಇದನ್ನು ರುಬ್ಕೊಳ್ಳೋಣ ಚೆಂದಾಗೆ. ಚೂರು ಉರುಟಾಗಿ ರುಬ್ಕೊಂಡ್ರೆ ಟೇಸ್ಟ್ ಆಗ್ತದೆ ಚಟ್ನಿ. ನೋಡಿರಿ, ನೀರು ಹಾಕ್ಲಾರ್ದನ್ನ ಚಟ್ನಿ ಎಷ್ಟು ನೀರು ಬಿಟ್ಟದೆ. ಟೊಮೆಟೊಕಾಯಿ ಫ್ರೆಶ್ ಇದ್ರಂತೂ ಇನ್ನೂ ನೀರು ಬಿಡ್ತದೆ, ಮತ್ತು ಉಪ್ಪು ಬೆಲ್ಲ ಸೇರಿದರೆ. ಹಿಂಗಾಗಿ ನೀರೇನು ಹಾಕಬಾರ್ದು. ನೀವು ಮಿಕ್ಸರ್ ಜಾರ್ನಾಗ ರುಬ್ಬಿದ ಸತ್ಯಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದು ಸಣ್ಣಾಗೇ ಬಿಡ್ತದೆ ಏಕ್ದಮ್. ನೋಡಿರಿ, ಸಣ್ಣ ಚಟ್ನಿ ಇಷ್ಟು ಸಣ್ಣ ಆದ್ರೆ ಸಾಕಾಗ್ತದೆ. ಈಗ ಇದನ್ನೇನಾರ ತಕ್ಕೊಳ್ಳೋಣ. ಈಗ ನೋಡಿರಿ, ಇದೇ ಬುಟ್ಟಿಗೆ ಏನದ ನಾನು ಚಟ್ನಿ ತಗೊಳಕತ್ತೀನಿ. ಎಷ್ಟು ಚಲೋ ಆಗ್ಯದ, ಅಷ್ಟು ಏನದ ತಕ್ಕೊಳ್ಳೋಣ. ಈಗ ನೋಡಿರಿ, ಚಟ್ನಿ ಎಲ್ಲ ಒಂದು ಬುಟ್ಟಿಗೆ ತೊಗೊಂಡಿನಿ. ಇದಕ್ಕೇನದ ಒಂದು ಒಗ್ಗರಣೆ ಕೊಡೋಣ. ಈಗ ಇದಕ್ಕೇನದ ಸಾಸ್ವಿ, ಕರಿಬೇವು, ಅರಿಶಿನ ಪುಡಿ ಹಾಕಿದ್ದು ಒಗ್ಗರಣೆ ಕೊಡೋಣ ಅಂತ. ನೋಡಿದ್ರಲ್ಲ, ರುಚಿಯಾದ ಒಂದು ಟೊಮೆಟೊಕಾಯಿ ಎಳ್ಳು ಹಾಕಿ ಮಾಡಿದ ಚಟ್ನಿನ ಭಾಳ ಟೇಸ್ಟ್ ಆಗ್ತದೆ ಇದು. ಮತ್ತು ಅನ್ನಕ್ಕಂತೂ ತುಪ್ಪ ಅನ್ನಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಭಕ್ರಿ ಹಚ್ಕೋಬೋದು ನೀವು, ಬಿಸಿ ಬಿಸಿ ಭಕ್ರಿ ತುಪ್ಪ ಈ ಚಟ್ನಿ ಹಾಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡು ಮತ್ತೊಂದು ಸಾಂಪ್ರದಾಯಿಕ ಅಡುಗೆ ಒಂದು ಭೇಟಿ ಆಗೋಣಂತ. ಶ್ರೀರಾಮ ಸಮರ್ಥ.